ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಉತ್ತರ ಭಾರತೀಯರ ಪ್ರಸಿದ್ಧ ಅಡುಗೆ ತೋರಿಸ್ತಾ ಇದ್ದೀನಿ, ಬ್ಯಾಂಗನ್ ಕಿ ಭರ್ತಾ ಅಂತ. ಇದು ಬದನೆಕಾಯಿಯನ್ನು ಸುಟ್ಟು ಹಾಕಿ ಆಮೇಲೆ ಮಾಡೋಂಥದ್ದು. ಕೆ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಮಾಡ್ತಾರೆ, ಕೆಲವು ಜನ ಕೆಲವು ರೀತಿ ಮಾಡ್ತಾರೆ. ಇದು ಒಂದು ಪದ್ಧತಿ. ಇನ್ನು ಬೇರೆ ಕಡೆ ಅಂದರೆ ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲೂ ಇದನ್ನು ಮಾಡ್ತಾರೆ. ಒಂದೊಂದು ಊರಿನವರು ಒಂದೊಂದು ರೀತಿ ಮಾಡ್ತಾರೆ. ಕೆಲವು ಜನ ಎಲ್ಲವನ್ನು ಸುಟ್ಟು ಹಾಕಲ್ಲ, ಬದನೆಕಾಯಿ ಮಾತ್ರ ಸುಟ್ಟು ಹಾಕಿ ಉಳಿದಿರೋದನ್ನು ಬೇಯಿಸ್ಕೊಂಡು ಆ ಥರ ಮಾಡ್ತಾರೆ. ಕೆಲವು ಸರಿ ಬದನೆಕಾಯಿನ ಬೇಯಿಸ್ಕೊಂಡು ಕೂಡ ಮಾಡ್ತಾರೆ. ಈ ಥರ ಸುಟ್ಟು ಹಾಕಿ ಮಾಡಿದರೆ ಹೆಚ್ಚು ರುಚಿ. ಆಮೇಲೆ ಆಲೂಗಡ್ಡೆ ಜೊತೆನೂ ಮಾಡ್ತಾರೆ, ಆಲೂಗಡ್ಡೆ ಇಲ್ಲದೇನೂ ಮಾಡ್ತಾರೆ. ಆ ಥರ ಬೇರೆ ಬೇರೆ ರೀತಿ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಆದರೆ ತುಂಬ ರುಚಿಕರವಾದಂತಹ ತಿಂಡಿ ಇದು. ಎಲ್ಲ ಟೇಸ್ಟ್ ಕೊನೆಗೆ ಸಾಮಾನ್ಯ ಒಂದೇ ರೀತಿ ಬರುತ್ತೆ. ಚಪಾತಿ ಜೊತೆ ಪೂರಿ ಜೊತೆ ಎಲ್ಲ ಸೇರಿಸ್ಕೊಂಡು ತಿನ್ನೋಕ್ಕೆ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಎಷ್ಟು ಇದಿದ್ದರೆ ಚಪಾತಿ ಎರಡು ಹೆಚ್ಚೇ ತಿಂದು ಹೋಗ್ತ ಹೋಗುತ್ತೆ, ಅಷ್ಟು ರುಚಿಯಾಗುತ್ತೆ ಇದು. ಆದ್ದರಿಂದ ಇದು ಉತ್ತರ ಭಾರತದ ಪ್ರಸಿದ್ಧ ಅಡುಗೆ. ಎಲ್ಲ ರಾಜ್ಯಗಳಲ್ಲೂ ಇದನ್ನು ಮಾಡ್ತಾರೆ. ಯು ಪಿ, ಬಿಹಾರ, ಹರಿಯಾಣ, ರಾಜಸ್ಥಾನ ಎಲ್ಲ ಕಡೆಯೂ ಮಾಡ್ತಾರೆ ಇದನ್ನು. ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿದೆ ಇದು, ನೋಡಿ ನೀವು ಇದನ್ನು. ಇದಕ್ಕೆ ನಾನು ಎರಡು ದೊಡ್ಡ ಬದನೆಕಾಯಿ ತಗೊಂಡಿದ್ದೀನಿ. ಬಲೂನ್ ಬದನೆ ಅಂತಾರಲ್ವ, ಭರ್ತಾ ಬದನೆ ಅಂತಲೇ ಹೆಸರು ಇದಕ್ಕೆ. ಇಲ್ಲಿ ಮಾಲ್ಗಳಲ್ಲೆಲ್ಲ ಭರ್ತಾ ಬ್ಯಾಂಗನ್ ಅಂತಲೇ ಹಾಕ್ತಾರೆ, ಭರ್ತಾ ಬದನೆ ಅಂತ. ದೊಡ್ಡ ಬದನೆ. ಈಗ ನಮ್ಮ ಊರಲ್ಲೆಲ್ಲ ದೊಡ್ಡ ಬದನೆ ಇದ್ದರೆ, ಆ ಥರ ಊರಿನ ಬದನೆ ಇದ್ದರೆ ಅದನ್ನಾದರೂ ತಗೋಬೋದು. ದೊಡ್ಡ ಬದನೆಕಾಯಿ ಆದಷ್ಟು ಚೆನ್ನಾಗಿರತ್ತೆ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಎಣ್ಣೆ ಸವರಿ ಬೆಂಕಿಯಲ್ಲಿ ಸುಡಬೇಕು. ಇದಕ್ಕೆ ಚೆನ್ನಾಗಿ ಎಣ್ಣೆ ಎಣ್ಣೆ ಸವರ್ತಾ ಇದ್ದೀನಿ. ಯಾಕೆಂದರೆ ಅದು ಆಮೇಲೆ ಸಿಪ್ಪೆ ತೆಗೆಯೋದು ಸ್ವಲ್ಪ ಸುಲಭ ಆಗತ್ತೆ ಎಣ್ಣೆ ಸವರಿದರೆ ಫುಲ್ಲು ಈ ಥರ. ಅದನ್ನು ಸುಡೋದಕ್ಕಿಂತ ಮೊದಲೇ ನಾನು ಕಟ್ ಮಾಡ್ತಾಯಿದ್ದೀನಿ. ಇದರಿಂದ ಒಂದು ಎರಡು ಉಪಯೋಗ ಆಗತ್ತೆ. ಒಂದು, ಒಳಗೆ ಏನಾದರೂ ಕೆಟ್ಟದಿದ್ದರೆ, ಹಾಳಿದ್ರೆ, ಹುಳ ಇದ್ದರೆ ಗೊತ್ತಾಗತ್ತೆ ಹಿಂಗೆ ನೋಡೋವಾಗ. ಇಲ್ಲ ಅಂದರೆ ಇನ್ನೊಂದು, ಅದು ಸಿಪ್ಪೆ ತೆಗೆಯೋದನ್ನು ಸ್ವಲ್ಪ ಸುಲಭ ಆಗತ್ತೆ. ಆಮೇಲೆ ಈ ರೀತಿ ಇವತ್ತು ನಾನು ಮಾಡೋ ರೀತಿ ಮಾಡಿದ ಮಾಡೋದಾದರೆ ಆವಾಗ ಸಿಗ್ ಸಿಗದಿರೋದು ಈ ಥರ ಕಟ್ ಮಾಡಿರೋದು ಉಪಯೋಗ ಆಗತ್ತೆ. ಈ ಥರ ನಾಲ್ಕು ಕಡೆಯೂ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಪೂರ್ತಿ ಕಟ್ ಅಂದರೆ ಬೇರೆ ಬೇರೆ ಮಾಡ್ತಾಯಿಲ್ಲ, ಕಟ್ ಮಾಡಿ ಗಾಯ ಮಾಡಿ ಈ ಥರ ಓಪನ್ ಆಗೋ ಥರ ಮಾಡ್ತೀನಿ. ಆಗ ಒಳಗುವರೆಗೂ ಚೆನ್ನಾಗಿ ಬೇಯುತ್ತೆ ಅದು ಸುಡುವಾಗ. ನೋಡಿ, ಈ ಕಟ್ಟಿಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ನಾನೇನು ಬೆಳ್ಳುಳ್ಳಿ ಉಪಯೋಗಿಸ್ತೀನಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟಿದ್ದೆ ನಾಲ್ಕೈದು. ಇದು ಆರರವರೆಗೂ ಅಥವಾ ಇಟ್ ಇಟ್ಕೋಬೋದು, ಬೆಳ್ಳುಳ್ಳಿ ಇದ್ದರೆ ಚೆನ್ನಾಗೇ ಇರುತ್ತೆ ಇದು. ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಒಂದು ಅಥವಾ ಎರಡು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇದರ ಮಧ್ಯದಲ್ಲಿ ಈ ಥರ ಜಾಗ ಇರೋಲ್ಲೆಲ್ಲ ಈ ಥರ ಹಾಕ್ಕೊಳ್ಳಿ. ಮಧ್ಯಗಳಲ್ಲಿ ನಾಲ್ಕು ಕಟ್ಟು ಮಾಡಿದ್ದೀನಲ್ವ ಅದರಲ್ಲಿ ನೋಡಿ ಐದಾರು ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಕೂಡ ಇದರ ಜೊತೆಯೇ ಬೇಯುತ್ತೆ ನಾವು ಒಲೆಯಲ್ಲಿ ಇಟ್ಟಾಗ.
ಈಗ ಹಸಿಮೆಣಸಿನ್ಕಾಯನ್ನು ಕೂಡ ಚೆನ್ನಾಗಿ ತೊಳೆದಿದ್ದೀನಿ. ಇದನ್ನು ಹಾಗೆ ಇಡಿಯಾಗಿ ನಾನು ಇದರಲ್ಲಿ ಇಟ್ಟಿರ್ತೀನಿ. ಮಧ್ಯದಲ್ಲಿ ಆ ಗ್ಯಾಪ್ ಇದೆಯಲ್ವ, ನಾವು ಕಟ್ ಮಾಡಿರೋದು ಗ್ಯಾಪ್ ಮಾಡಿಕೊಂಡು ಅದರ ಒಳಗಡೆ ಇಟ್ಕೊಂಡ್ರೆ ಇದು ಬದನೆಕಾಯಿ ಸುಡುವಾಗ ಅದು ಕೂಡ ಸುಟ್ಕೊಳ್ಳುತ್ತೆ. ಇಲ್ಲ ಹ ಹೆಚ್ಚಿ ಹಾಕೋದು ಒಂದು ಪದ್ಧತಿ ಇದೆ, ಇದೂ ಒಂದು ಪದ್ಧತಿ ಇದೆ. ಹೆಚ್ಚಿ ಹಾಕಬೇಕು ಅಂದರೆ ಹೆಚ್ಚಿ ಹಾಕ್ಬೋದು, ಇದು ಕಷ್ಟ ಆಗತ್ತೆ ಬೇಡ ಅಂತ ಇದ್ದರೆ ಹಾಗೂ ಮಾಡ್ಕೋಬೋದು. ಹಿಂಗೆ ಎಲ್ಲದರಲ್ಲೂ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ಬದನೆಕಾಯನ್ನು ಎಣ್ಣೆ ಸವರಿ ನಾವು ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬದನೆಕಾಯಿದು ಮಾಡ್ತಾಯಿದ್ದೀನಿ. ಇದನ್ನು ಒಲೆ ಮೇಲೆ ಇಟ್ಟು ಸುಡಬೇಕು. ಡೈರೆಕ್ಟಾಗಿ ಒಲೆಯಲ್ಲೂ ಸುಡ್ಬೋದು ನೀವು. ಈ ಥರ ಸಣ್ಣ ಒಲೆ ಇರುತ್ತಲ್ಲ, ಸಣ್ಣ ಗ್ಯಾಸ್ ಸ್ಟವಲ್ಲಿ ಸಣ್ಣದು, ಅದರಲ್ಲಿ ಈ ಥರ ಇಟ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಈ ಥರ ತಿರುಗ್ತಾ ಇರಬೇಕು. ನೀವು ಕೈಯಲ್ಲಿ ಹಿಡ್ಕೊಂಡು ಇರಬೇಕು, ಎಲ್ಲೆಲ್ಲ ಬೇಯುತ್ತೋ ಆ ಥರ ತಿರುಗಿಸ್ತಾ ತಿರುಗಿಸಿ ಬೇಯಿಸ್ಕೋಬೇಕು. ಅದು ಡೈರೆಕ್ಟಾಗಿ ಅದಕ್ಕೆ ತುಂಬ ಬದನೆಕಾಯಿಯ ನೀರು ಕೂಡ ಬೀಳತ್ತೆ ಒಲೆಗೆ. ಅದಕ್ಕೆ ಇಂಥದ್ದಿದ್ದರೆ ಸುಲಭ ಆಗುತ್ತೆ, ಇಲ್ಲಾಂದರೆ ಆ ಥರ ಮಾಡ್ಕೋಬೋದು. ಇಂಥದ್ದೇನಾದರೂ ಇಡುವಂಥದ್ದಿದ್ದರೆ, ನಂದು ಇದು ಒಂದು ಪಾತ್ರೆ ಇದೆ ನನ್ನ ಹತ್ರ, ಅದು ಕೆಳಗಡೆ ಅಲ್ಲಿ ಹೋಲ್ ಇದೆಯಲ್ವ, ಅದು ಬೆಂಕಿ ಆ ಹೋಲಲ್ಲಿ ಬರುತ್ತೆ, ನಮಗೆ ಇಟ್ಕೊಳ್ಳೋಕ್ಕೆ ಪ್ಲೇಟ್ ಥರ ಇಟ್ಕೊಳ್ಳೋಕ್ಕಾಗತ್ತೆ. ಇದನ್ನು ಹಾಗೆ ಬೇಯೋಕ್ಕೆ ಇಟ್ಟಿದ್ದೀನಿ ನಾನು. ಅಂದರೆ ಅಲ್ಲೇ ಸುಡುತ್ತೆ ಅದು, ತುಂಬ ಸ್ವಲ್ಪ ನಿಧಾನ ಆಗುತ್ತೆ, ಟೈಮ್ ಆಗುತ್ತೆ. ಹೈ ಫ್ಲೇಮಲ್ಲಿ ಸುಡಬಾರ್ದು, ಹೈ ಫ್ಲೇಮಲ್ಲಿ ಸುಟ್ಟರೆ ಸುಮ್ಮನೆ ಕರಟಿದಂಗೆ ಆಗುತ್ತೆ, ಒಳಗೊಳಗೆ ಬೇಯಲ್ಲ. ಆದ್ದರಿಂದ ಸ್ಲೋ ಅಂದರೆ ಮಿನಿಮ್ ಮಿನಿಮಮ್ ಮಾಡಿ ಸಿಮ್ ಮಾಡಿಕೊಂಡು ಉರಿ ಚಿಕ್ಕದು ಮಾಡಿಕೊಂಡು ಈ ಥರ ಸುಡಬೇಕು ಅದನ್ನು. ಮನೇಲಿ ಒಲೆ, ಸೌದೆ ಒಲೆ ಇದ್ದರೆ ಕೆಂಡದಲ್ಲಿ ಇಟ್ಟರೆ ಚೆನ್ನಾಗಿ ಸುಡುತ್ತೆ ನಿಜವಾಗಿ. ಅದು ತುಂಬ ಒಳ್ಳೆ ಇದು, ಒಳ್ಳೆ ಗಾಯಗ ಕೆಂಡ ಇದ್ದರೆ ಅದಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಬೇಯುತ್ತೆ, ಇದು ಸುಟ್ಟಿರತ್ತೆ ನೋಡಿ. ಈ ಥರ ಸುಡಬೇಕು. ಬೆಂಕಿಲಿ ಸುಡ್ತಾಯಿದ್ದೀನಿ ನಾನಿದೀಗ, ಈ ಥರ ಇದರಲ್ಲೇ ಸುಡ್ತಾಯಿದ್ದೀನಿ, ಈ ಪ್ಲೇಟಲ್ಲೇ. ಇದೇ ರೀತಿ ಇನ್ನೊಂದು ಬದನೆಕಾಯಿಯನ್ನು ಕೂಡ ಜೊತೆಯಲ್ಲಿ ಈಗ ಆ ಎರಡು ಟೊಮೆಟೊ, ಎರಡು ಮೂರರಿಂದ ಟೊಮೆಟೊ ನಾನು ಎರಡು ಮೂರು ಟೊಮೆಟೊನ ಕೂಡ ಈ ಥರ ಇಟ್ಕೊಳ್ತಾ ಇದ್ದೀನಿ. ಇದೀಗ ಟೊಮೆಟೊ ಆಮೇಲೆ ಸುಡ್ತೀನಿ ನಾನು, ಇದರ ಜೊತೆ ಆಗಲ್ಲ ಪೂರ್ತಿ, ಯಾಕಂದರೆ ಸಿಮ್ಮಲ್ಲಿ ಮಾಡೋದಲ್ವ. ಆದರೂ ಸುಮ್ಮನೆ ಅದರ ಹೀಟ್ ವೇಸ್ಟ್ ಆಗೋದು ಬೇಡ ಅಂತ ಅಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ ನಾನದು ಟೊಮೆಟೊ. ಆಮೇಲೆ ಟೊಮೆಟೊನ ಮತ್ತೆ ಸುಡ್ತಾಯಿದ್ದೀನಿ. ಅದೇ ಸುಟ್ಟು ಮಾಡೋದು ಇನ್ನೊಂದು, ಹೆಚ್ಚಿ ಮಾಡೋದು ಇನ್ನೊಂದು. ಸೊ ಟೊಮೆಟೊನ ಹೆಚ್ಚಿಬಿಟ್ಟು ಕೂಡ ಮಾಡ್ತಾರೆ ಕೆಲವು ಜನ. ಸುಟ್ಟು ಮಾಡಿದರೆ ಸುಟ್ಟ ಆ ಪರಿಮಳ, ಸುಟ್ಟ ಟೊಮೆಟೊದ ಪರಿಮಳ ಇರುತ್ತೆ, ಚೆನ್ನಾಗಿರತ್ತೆ. ಈ ಥರ ಇಟ್ಕೊಂಡು ಬದನೆಕಾಯಿ ಸುಟ್ಟು ಪೂರ್ತಿ ಆದಮೇಲೆ ಟೊಮೆಟೊನು ಕೂಡ ಸುಡ್ತಾ ಇರ್ತೀನಿ ನಾನು. ನೋಡಿ, ಬದನೆಕಾಯಿ ಆಗ್ತಾ ಬಂತು. ಈಗ ಸು ಟೊಮೆಟೊನ ಸುಡ್ತಾಯಿದ್ದೀನಿ ಅದರಲ್ಲಿಟ್ಟು. ಚೆನ್ನಾಗಿ ಅದೆಲ್ಲ ಸುಟ್ಟಾದಮೇಲೆ ಸ್ವಲ್ಪ ತಣಿಯೋಕೆ ಇಟ್ಬಿಡಿ. ತಣಿಯೋಕೆ ಇಟ್ಮೇಲೆ ತಣದ ಮೇಲೆ ಅದರ ಸಿಪ್ಪೆನ, ಬದನೆಕಾಯಿ ಸಿಪ್ಪೆನೆಲ್ಲ ಈ ಥರ ತೆಗೆದುಕೊಳ್ಳಿ ಹುಷಾರಾಗಿ. ಆದಷ್ಟು ಎಲ್ಲ ಸಿಪ್ಪೆ ಬರೋ ಥರ ತೆಗಿಬೇಕು. ಎಣ್ಣೆ ಹಚ್ಚಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ.
ಈ ಥರ ಸಿಪ್ಪೆಲ್ಲ ಚೆನ್ನಾಗಿ ಬರುತ್ತೆ. ಪೂರ್ತಿ ಸುಟ್ಟಿರಬೇಕಿಲ್ಲ ಅಂದರೆ ಒಳಗೊರಗೆ ಬೇಯಲ್ಲ, ಮತ್ತು ಹೈ ಫ್ಲೇಮಲ್ಲಿ ಮಾಡಿದರೆ ಒಳಗೆ ಬೇಯಲ್ಲ. ಅದೇ ರೀತಿ ಟೊಮೆಟೊದ ಸಿಪ್ಪೆ ಕೂಡ ತೆಗಿತಾ ಇದ್ದೀನಿ ನಾನು ಹೊರಗಡೆಯಿಂದ. ಟೊಮೆಟೊ ಕೂಡ ಸು ಸುಟ್ಟಿದ್ದೀನಲ್ವ, ಅದರದ್ದು ಕೂಡ. ಆಮೇಲೆ ಬ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಬದನೆಕಾಯಿ ಒಳಗಡೆಯೇ ಇದೆ, ಹಾಗೆ ಅದನ್ನು ಉಪಯೋಗಿಸ್ಕೊಂಡ್ರಾಯ್ತು. ಈ ಥರ ಬದನೆಕಾಯಿ ಟೊಮೆಟೊದ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ, ಬದನೆಕಾಯಿ ಸಿಪ್ಪೆನೂ ತೆಗೆದಿದ್ದೀನಿ, ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ನೋಡಿ, ಎಲ್ಲವನ್ನು ಒಟ್ಟಿಗೆ ಈ ಥರ ಫೋರ್ಕಲ್ಲೋ ಕೈಯಲ್ಲೋ ಕೈಯಲ್ಲೂ ಮಾಡಿದರೂ ಮಾಡ್ಬೋದು, ಕೈಯಲ್ಲಿ ಚೆನ್ನಾಗಿ ಆಗುತ್ತೆ ಫೋರ್ಕ್ ಫೋರ್ಕಿಗಿಂತ. ಆದರೂ ಫೋರ್ಕ್ ಇದ್ರೂ ಉಪಯೋಗಿಸ್ಕೋಬಹುದು. ಪೂರ್ತಿ ಈ ಥರ ಹುಡಿ ಮಾಡ್ಕೊಳ್ಳಿ ಅದನ್ನು. ಆ ಬೆಳ್ಳುಳ್ಳಿ ಹಸಿಮೆಣಸು ಸಹಿತ ಬದನೆಕಾಯಲ್ಲಿ ಏನು ಮಧ್ಯದಲ್ಲಿದೆ ಅದು ಕೂಡ ಕೈಯಲ್ಲಿ ಈ ಥರ ಮಾಡ್ಕೊಳ್ಳಿ. ಆಮೇಲೆ ಕೈಯಲ್ಲಿ ಕಿವುಚ್ಕೊಳ್ಳಿ. ಕೈಯಲ್ಲಿ ಕಿವುಚಿದ್ದೀನಿ ನಾನು ಇದನ್ನು. ಟೊಮೆಟೊನು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಹಸಿಮೆಣಸು, ಬೆಳ್ಳುಳ್ಳಿ, ಟೊಮೆಟೊ, ಬದನೆಕಾಯಿ ಎಲ್ಲನೂ ಒಟ್ಟಿಗೆ ಕಿವುಚಿ ಇಟ್ಟಿರ್ತೀನಿ ಪೂರ್ತಿ. ನೋಡಿ, ಹುಡಿ ಹುಡಿ ಆಗಿರಬೇಕು. ಏನಾದರೂ ಇಡೀ ಇದ್ದರೆ ಅದನ್ನು ಈ ಥರ ಮಾಡ್ಕೊಳ್ಳಿ ಫೋರ್ಕಲ್ಲಿ, ಆಗ ಹುಡಿ ಆಗತ್ತೆ ಅದು. ಇಡೀ ಇರಬಾರ್ದು, ಹುಡಿ ಆದಷ್ಟು ಚೆನ್ನಾಗಿ ಆಗುತ್ತೆ, ಇಡೀ ಇದ್ದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಸುಟ್ಟ ಬದನೆಕಾಯಿ ಆ ಪರಿಮಳ ಇರುತ್ತಲ್ವ, ಒಂದು ಟೇಸ್ಟು, ಅದು ಚೆನ್ನಾಗಿರುತ್ತೆ, ಘಮ ಬರುತ್ತೆ ಸುಟ್ಟ ಬದನೆಕಾಯಿ. ಇದು ನಮ್ಮ ಊರಲ್ಲೆಲ್ಲ ಗೊಜ್ಜಿ ಮಾಡ್ತೀವಿ ನಾವು ಸುಟ್ಟ ಬದನೆಕಾಯಲ್ಲಿ, ಇದು ಭರ್ತಾ ಅಂತ ಮಾಡ್ತಾರೆ. ಚಪಾತಿ ಜೊತೆ ಮಾತ್ರ ಸೂಪರಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ ನೋಡಿ. ಫುಲ್ಕ ಚಪಾತಿ ಮಾಡಿದರೆ ಇದಕ್ಕೆ ಎರಡು ಚಪಾತಿ ಹೆಚ್ಚೇನೆ ತಿಂತೀರ ನೀವು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಒಂದು ಎರಡರಿಂದ ಮೂರು ಚಮಚ ಮೂರು ಚಮಚ ನಾಲ್ಕು ಚಮಚ ಹಾಕ್ಕೊಂಡಿದ್ದೀನಿ. ಫಸ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಿಡಿದಾಗ ಒಂದು ಚಮಚ ಜೀರಿಗೆ ಹಾಕಿ, ಅದು ಸಿಡಿದಾಗ ಶುಂಠಿ ಹಾಕಿದೆ. ಶುಂಠಿ ಹಾಕಿದ ಮೇಲೆ ಹಸಿಮೆಣಸು, ಬೆಳ್ಳುಳ್ಳಿ ಎಲ್ಲ ನಾನಲ್ಲಿ ಬದನೆಕಾಯಿ ಜೊತೆ ಹಾಕಿದ್ದೀನಲ್ವ, ನಿಮಗೆ ಖಾರ ಬೇಕು ಅಂದರೆ ಇನ್ನೂ ಹಾಕ್ಕೋಬೋದು ಹಸಿ ಹಸಿಮೆಣಸಿನ್ಕಾಯಿ. ಇಲ್ಲಾಂದರೆ ಈಗ ಈರುಳ್ಳಿ ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿ ಹಾಕಿದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಆಗುತ್ತೆ ಇದಕ್ಕೆ, ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು, ದೊಡ್ಡ ಈರುಳ್ಳಿನೇ ಹೆಚ್ಚಿ ಹಾಕ್ಕೊಳ್ಳಿ. ಈ ಥರ ಇದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಮೆತ್ತಗಾಗೋವರೆಗೂ ಕೆಂಪಗಾಗೋವರೆಗೂ. ಖಾರ ನೀವು ನೋಡ್ಕೊಂಡು ಹಾಕ್ಕೋಬೇಕು. ಅಲ್ಲಿ ಹಸಿಮೆಣಸಿನ್ಕಾಯಿ ಎಷ್ಟಿದೆಯೋ ಅಲ್ಲಿ ಕಡಿಮೆ ಹಾಕಿದರೆ ಇಲ್ಲಿ ಬೇಕಾದ್ರೆ ಹೆಚ್ಚು ಹಾಕೋದಾದ್ರೂ ಹಾಕ್ಬೋದು. ಆಮೇಲೆ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ಈಗ ಇದಕ್ಕೆ ಒಣ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಫಸ್ಟ್ ಇಂಗು ಹಾಕಿದ್ದೀನಿ ಒಂದು ಸ್ವಲ್ಪ, ಇದಕ್ಕೆ ಇಂಗು ಸ್ವಲ್ಪ ಚೆನ್ನಾಗಿ ಆಗುತ್ತೆ. ಕಾಲು ಚಮಚ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ನಾನು ಖಾರ ಪುಡಿ ಹಾಕಿದ್ದೀನಿ. ಆ್ಯಕ್ಚುಲಿ ಹಸಿಮೆಣಸಿನ್ಕಾಯಿಯನ್ನೇ ಅಲ್ಲಿ ನಾವು ಇದು ಮಾಡಿದಾಗ ಖಾರ ಇರುತ್ತೆ. ಆಮೇಲೆ ಜೀರಿಗೆ ಪುಡಿ ಒಂದು ಚಮಚ ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರಿ. ಮತ್ತು ಕೊತ್ತಂಬರಿ ಪುಡಿ ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲನೂ ಮಿಕ್ಸ್ ಆಗಲಿ ಫಸ್ಟ್ ಒಂದು ಸರಿ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನೀವು ಫ್ರೈ ಮಾಡ್ಕೋಬೇಕು ಆ ಪೌಡರ್ಗಳೆಲ್ಲ, ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಎಲ್ಲ. ಈಗ ಗರಂ ಮಸಾಲೆ ಒಂದೂವರೆ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು ಗರಂ ಮಸಾಲೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಲಿ, ಅದರ ಹಸಿ ವಾಸನೆ ಎಲ್ಲ ಹೋಗಲಿ, ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದಕ್ಕೆ ಈಗ ಈ ಜಜ್ಜಿ ಇಟ್ಟಿರೋಂಥ ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಮಿಕ್ಸ್ ಆದ ಇದೆಯಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಾರಿ ಎಷ್ಟಾಗುತ್ತಷ್ಟು. ಈಗ ಅದಕ್ಕೆ ನೀರು ಬೇಕು, ಇಲ್ಲಾಂದರೆ ಅದು ಮಿಕ್ಸ್ ಆಗಲ್ಲ. ಸ್ವಲ್ಪ ನೀರು ಹಾಕಿ, ಹೆಚ್ಚಲ್ಲ, ಹೆಚ್ಚು ಹಾಕಬಾರ್ದು, ಅದು ನೀರು ನೀರು ಇರಲ್ಲ, ಹಾಗಂತ ತುಂಬ ಗಟ್ಟಿ ಒಣ ಒಣನೂ ಇರಲ್ಲ. ತುಂಬ ರುಚಿಯಾಗಿರುತ್ತೆ ಇದು. ನನಗೆ ತುಂಬ ಇಷ್ಟ ಇದು. ನಾನು ನೀವಿಲ್ಲಿ ನಮ್ಮ ಮನೆಯವ್ರು ನೀವಿಲ್ಲಿದ್ದಾಗ ನಾನು ನಾರ್ತ್ ಇಂಡಿಯನ್ಸ್ ಫ್ರೆಂಡ್ಸ್ ಮನೆಗೆ ಹೋಗಿ ಇದನ್ನು ಚೆನ್ನಾಗಿ ತಿಂತಾಯಿದ್ದೆ. ಅವ್ರ ಹತ್ರನೇ ಕಲ್ತ್ಕೊಂಡಿರೋದು ಇದು. ತುಂಬ ಚೆನ್ನಾಗಿದೆ ಇದು ರುಚಿ, ನನಗೆ ತುಂಬ ಇಷ್ಟ ಪರ್ಸ್ನಲಿ. ನಿಮಗೂ ಇಷ್ಟ ಆಗುತ್ತೆ, ನೀವು ನೋಡಿ. ಏನಾದ್ರು ಬೆಳ್ಳುಳ್ಳಿ ಎಲ್ಲ ಉಳಿದ್ರೆ ಈ ಥರ ಕೈಯಲ್ಲಿ ಈ ಥರ ಮಾಡ್ಕೊಳ್ಳಿ, ಅದೆಲ್ಲ ಹೋಗುತ್ತೆ, ಪುಡಿಯಾಗತ್ತೆ. ಪುಡಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಮಾತ್ರ ಸ್ವಲ್ಪ ನೀರು ಅಂದರೆ ಅದು ತಿರುಗುವಷ್ಟು ನೀರು ಇಟ್ಕೊಂಡು ಚೆನ್ನಾಗಿ ಕುದಿಯೋವರೆಗೂ ಒಂದು ಹತ್ತು ನಿಮಿಷ ಬಿಡಬೇಕು ಅದನ್ನು. ಆಮೇಲೆ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಉದುರಿಸಿ ಎಷ್ಟು ಮಾಡಿದರೆ ರೆಡಿ ಆಯ್ತು ನಿಮಗೆ ಬ್ಯಾಂಗನ್ ಭರ್ತ, ಉತ್ತರ ಭಾರತದ ತಿಂಡಿ. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ ಇದು. ಚಪಾತಿ ಜೊತೆ ತಿನ್ನೋಕ್ಕೆ ನೀವು ಮಾಡಿ ನೋಡಿ, ನಿಮಗೂ ಗೊತ್ತಾಗತ್ತೆ. ಸ್ವಲ್ಪ ಕೆಲಸ ಇರತ್ತೆ, ಬದನೆಕಾಯಿ ಸುಡೋದೊಂದು ದೊಡ್ಡ ಕೆಲಸ ಆಗತ್ತೆ. ಅದೊಂದು ಬಿಟ್ಟರೆ ಬಾಕಿ ಎಲ್ಲ ಸುಲಭ. ಬದನೆಕಾಯಿ ಸುಟ್ಟರೆ ಮತ್ತೆಲ್ಲ ಸುಲಭ. ಬೇಕಾದರೆ ನೀವು ಬದ್ನೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹೆಚ್ಚಿ ಹಾಕಿ, ಟೊಮೆಟೊ ಇದೆಲ್ಲ ಹೆಚ್ಚಿ ಹಾಕಿ, ಅಲ್ಲಿ ಒಗ್ಗರಣೆ ಮಾಡಿರ್ತೀವಲ್ವ, ಈರುಳ್ಳಿ ಆದಮೇಲೆ, ಈರುಳ್ಳಿಗಿಂತ ಮೊದಲೇ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಈರುಳ್ಳಿ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.